ಅಖಿಲಮ್ಮ, ಅಖಿಲಮ್ಮ.
ಓ ಬರಪ್ಪ, ಕೂತ್ಕೊಳ್ರಿ ಕೂತ್ಕೊಳ್ರಿ. ಎಷ್ಟು ದಿನ ಆಯ್ತು ನಿಮ್ಮನ್ನ ನೋಡಿ. ಹಾಂ, ಕೂತ್ಕೊಳ್ರಿ. ಕಾಫಿನಾ ಟೀನಾ ಊಟ ಮಾಡ್ತೀರಾ?
ಬೇಡಮ್ಮ, ಎಲ್ಲ ಮುಗಿಸ್ಕೊಂಡ್ ಬಂದಿದ್ದೀನಿ. ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದೆ. ಕೂತ್ಕಮ್ಮ ಅಖಿಲಮ್ಮ. ಅಯ್ಯೋ, ಮೇಲೆ ಕೂತ್ಕಮ್ಮ.
ಇರ್ಲಿ ಇರ್ಲಿ, ಪರವಾಗಿಲ್ಲ.
ಇನ್ನೇನಮ್ಮ, ಮಕ್ಕಳೆಲ್ಲ ಚೆನ್ನಾಗವ್ರೇನಮ್ಮ?
ಉನಪ್ಪ, ಎಲ್ಲರೂ ಚೆನ್ನಾಗವ್ರೆ. ಏ ಚರಣ್ಯ.
ಓಹೋ, ಎಷ್ಟು ದೊಡ್ಡವಳಾಗ್ಬಿಟ್ಟವಳಮ್ಮ. ಆದಿಶಂಕರ್ನ ನೋಡಿದ್ರೆ ಸಾಕು ತೂ ತೂ ಅಂತ ಉಗಿತಾ ಇದ್ಲು. ನೋಡಮ್ಮ, ಎಷ್ಟು ದೊಡ್ಡಗಾಗವ್ರೆ ನೋಡಮ್ಮ ಮಕ್ಕಳು. ಹಾಂ.
ಉನಪ್ಪ, ಎಲ್ಲ ಚೆನ್ನಾಗವ್ರೆ.
ಚರಣ್ಯ, ಹೆಂಗಿದ್ಯಮ್ಮ?
ಹ್ಞೂ ತಾತ, ಚೆನ್ನಾಗಿದ್ದೀನಿ.
ನಾವೆಲ್ಲ ಜ್ಞಾಪಕ ಇದ್ದೀರೇನಮ್ಮ? ಚೈತನ್ಯ, ಕಾರುಣ್ಯ, ಸ್ನೇಹ, ಆದಿಶಂಕರ್ನು, ರಾಮು ಎಲ್ಲ ಜ್ಞಾಪಕ ಇದ್ದೀರೇನಮ್ಮ ನಾವು?
ಜ್ಞಾಪಕ ಇಲ್ಲ, ಆದ್ರೆ ನಮ್ಮಮ್ಮ ಆವಾಗ ಅವಾಗ ಹೇಳ್ತಾ ಇರ್ತಾರೆ ನಿಮ್ಮ ವಿಷಯ.
ಓ, ಹಂಗಾದ್ರೆ ಅಖಿಲಮ್ಮ ನಮ್ಮನ್ನ ನೆನ್ಸ್ಕೊಂತ ಇರ್ತಾಳೆ.
ಓ, ಅದ್ರ ಕತೆ ಯಾಕೆ ಹೇಳ್ತೀರಾ? ಹ್ಞೂ, ನಿಮ್ಮದೇ ಧ್ಯಾನ, ಕೂತ್ರು ನಿಮ್ಮದೇ ಧ್ಯಾನ, ಎದ್ರು ನಿಮ್ಮದೇ ಧ್ಯಾನ.
ಹೋಗ್ಲಿ ಬಿಡಮ್ಮ, ಅಷ್ಟು ಮಾತ್ರ ನೀನಾದ್ರೂ ಜ್ಞಾಪಕ ಇಟ್ಕೊಂಡಿದ್ಯಲ್ಲ.
ನೀವು ನಮ್ಮನ್ನ ಮರ್ತಿಲ್ಲಲ್ಲಪ್ಪ, ನಮ್ಮ ಮನೆಯವ್ರಿಗೂ ಬಂದಿದ್ರಲ್ಲ. ಹಾಂ.
ಬರಬೇಕಾಗಿತ್ತಲ್ಲಮ್ಮ, ಎಣ್ಣೆತ್ತೋರು ಬರಬೇಕಲ್ಲ. ಎಷ್ಟು ದಿನ ಅಂತ ಹೆಣ್ಮಗುನ ಮನೆ ಇಟ್ಕೊಂಡಿರಕ್ಕಾಗ್ತದೆ? ಬರಬೇಕು, ಗಂಡು ಮನೆ ಬಾಗ್ಲಿಕ ಹೆಣ್ಣೋರು ಬರಬೇಕು. ಮಗನಮ್ಮ, ಮಗನೇನು ಕೆಲಸ ಮಾಡ್ತಾವನೆ?
ಅವನು ಇಂಜಿನಿಯರಿಂಗ್ ಮಾಡ್ಕೊಂಡವನಪ್ಪ, ಅವ್ರ ಅಪ್ಪನ ಜೊತೆಗೆ ಕೆಲಸ ಮಾಡ್ತಾನೆ.
ಓ ಸರಿ ಸರಿ. ನಾನು ಬೆಳಗ್ಗೆನೆ ಬೇಗ ಬಂದೆ, ಶಂಕರಪ್ಪನ ಇತ್ತಾನೆ, ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ.
ಇಲ್ಲ ಇಲ್ಲ, ಅವರಿಬ್ರು ಕೆಲ್ಸಕ್ಕೆ ಹೋದ್ರು, ಇವತ್ತೇನೋ ಕೆಲಸ ಐತಂತ ಬೇಗ ಹೋದ್ರು.
ನಮ್ಮ ಆದಿಶಂಕರ್ನು ಪೊಲೀಸು ಕೆಲಸ ಆಯ್ತಮ್ಮ, ಸಬ್ ಇನ್ಸ್ಪೆಕ್ಟ್ರ್ ಕೆಲಸ, ಟ್ರೈನಿಂಗ್ ಹೋಗ್ತಾವನೆ. ಇನ್ನು ನಮ್ಮ ರಾಮು ಆ, ಇದು ಡಾಕ್ಟ್ರೇಟ್ ಪಿ ಎಚ್ ಡಿ ಏನೋ ಮಾಡಬೇಕು ಅಂತ ಅವನು ಜರ್ಮನಿಗೆ ಹೋದ.
ಓಹೋ, ಜರ್ಮನಿಗೆ ಹೋಗಿದ್ದಾನ ರಾಮಣ್ಣ?
ಉನಮ್ಮ, ಹೋಗವನೆ.
ಹಂಗಾದ್ರೆ ಇನ್ನೆಲ್ಲಿ ಬರ್ತಾನೆ? ಅಲ್ಲೇ ಇರ್ತಾನೆ, ಅಲ್ಲೇ ಸೆಟ್ಲ್ ಆಗ್ತಾನೆ.
ಓ ಇಲ್ಲ ಇಲ್ಲ, ಬರ್ತಾನಮ್ಮ. ಅವನು ಬರಿಲ್ಲ ಅಂದರೆ ಆತೈತಾ, ಬರ್ತಾನೆ.
ಅಲ್ಲೇ ಯಾವುದಾದ್ರೂ ಒಂದು ಹುಡುಗಿ ನೋಡಿ ಮದುವೆ ಮಾಡ್ಕೊಂಡು ಅಲ್ಲೇ ಸೆಟ್ಲ್ ಆಗ್ತಾನೆ.
ಆ, ಹಂಗೇನಿಲ್ಲಮ್ಮ, ನಮ್ಮ ರಾಮು ಅಂತ ಕೆಲಸ ಮಾಡಲ್ಲ. ಅವನ ಮೇಲೆ ನಂಗೆ ಜಾಸ್ತಿ ನಂಬಿಕೆ ಐತಮ್ಮ, ನಂಬಿಕೆ ಐತೆ. ಅವನು ಓದಿ ಮುಗಿಸ್ಕೊಂಡು ಬಂದ್ಬಿಡ್ತಾನೆ. ಮದುವೆ ಗಿದ್ವೆ ಎಲ್ಲ ಅವನ ನಿರ್ಧಾರ ಇಲ್ಲಮ್ಮ, ಎಲ್ಲ ನಾವೇ ದೊಡ್ಡವ್ರ ನಿರ್ಧಾರ ಮಾಡೋದು.
ಮದುವೆ ಅನ್ನೋದು ಅವ್ರ ಮೇಲೆ ಬಿಟ್ಬಿಡ್ಬೇಕು ತಾತ. ಇಲ್ಲ ನಾವು ನೋಡಿದ ಹುಡುಗಿನೇ ಮದುವೆ ಆಗಬೇಕು, ನಾವು ನೋಡಿದ ಹುಡುಗನೇ ಮದುವೆ ಆಗಬೇಕು ಅಂತ ಕಂಡೀಷನ್ ಮಾಡಬಾರ್ದು ನೀವು. ಯಾಕಂತಂದರೆ ಇವಾಗಿನ ಕಾಲದಲ್ಲಿ ಜನ ಸರಿ ಇಲ್ಲ, ಅವರೇ ಆಯ್ಕೆ ಮಾಡ್ಕೊತಾರೆ, ಅವರಿಷ್ಟನೇ ಬಿಟ್ಬಿಡ್ಬೇಕು ನೀವು. ನೀವೆಲ್ಲ ಕಂಡೀಷನ್ ಹಾಕಿದ್ರೆ ಹೇಗೆ ತಾತ?
ಹೌದಾ, ಹಂಗಂತೀನಮ್ಮ? ಒಂಥರ ನೀನು ಹೇಳೋದು ಸರಿಯಾಗಿ ಅದಲ್ಲಮ್ಮ.
ಹೌದು ತಾತ, ನಾನು ಅದೇ ಹೇಳ್ತಾ ಇರೋದು ನಮ್ಮಮ್ಮನಿಗೂ ನಮ್ಮ ಅಪ್ಪನಿಗೂ. ನಮ್ಮಿಷ್ಟ ನಮ್ಮಿಷ್ಟಕ್ಕೆ ಒದ್ದಿ ಬಿಟ್ಬಿಡಿ, ನಾವು ಮದುವೆ ಆಗೋ ಹುಡುಗರನ್ನ ನಾವೇ ಆಯ್ಕೆ ಮಾಡ್ಕೊತೀವಿ ಅಂತ.
ಆ, ಅರ್ಥ ಆಗಿಲ್ಲಮ್ಮ ನಂಕ.
ಏ ಚರಣ್ಯ, ಹೋಗು ಹೋಗು, ಏನೋ ಕೆಲಸ ನೋಡೋದು ನೀನು, ಅದೇನೋ ಬರ್ಕಂತ ಇದ್ದಿಲ್ಲ, ಬರ್ಕೋಗುವ.
ಇಲ್ಲ ಇರಮ್ಮ, ಏನೋ ಹೇಳ್ತಾವಳೆ ಹೇಳಿ.
ಏನೂ ಇಲ್ಲ ಬಿಡಪ್ಪ, ಏನೂ ಇಲ್ಲ. ಅದೇ ನನ್ನ ಮಗನು ಮೊನ್ನೆನೇ ಕೇಳಿದೆ ನಾನು, ಹೋಗೋಣಪ್ಪ ಏನು ಕೇಳಕ್ಕ ಅಂತ. ಅವ್ನು ಇನ್ನೂ ಒಂದು ನಾಲ್ಕೈದು ವರ್ಷ ಬೇಡಮ್ಮ, ಆಮೇಲೆ ಮಾಡ್ಕೊತೀನಿ, ನನ್ನ ಕಾಲ ಮೇಲೆ ನಾನು ನಿಂತ್ಕೊಬೇಕು ಮತ್ತು ಬಿಸ್ನೆಸ್ ಎಲ್ಲ ಇಂಪ್ರೂವ್ ಆಗಬೇಕು ಅಂತ ಹೇಳ್ದ. ಅದಕ್ಕೆ ಅವಳು ಹಂಗೆ ಹೇಳ್ತಾವಳೆ.
ಇನ್ನ ಐದಾರು ವರ್ಷನಾ?
ಹೌದು, ಇನ್ನೂ ಐದಾರು ವರ್ಷ ನಾವು ಮದುವೆ ಆಗಲ್ಲ.
ನಿಮ್ಮ ಮಗನ ಕೇಳ್ದೇನಮ್ಮ ಅಖಿಲಮ್ಮ?
ಕೇಳಿದ್ರು ನಮ್ಮಮ್ಮ, ನಮ್ಮಣ್ಣ ಹೇಳ್ದ ಇನ್ನೂ ಐದಾರು ವರ್ಷ ಮದುವೆ ಆಗಲ್ಲ ಅಂತ. ಈ ಸತಿಗೆ ಅವ್ನ ಮದುವೆ ಆಗಲ್ವಂತೆ. ಇನ್ನೂ ಐದಾರು ವರ್ಷ ಚೈತನ್ಯ ಇರಂಗಿದ್ರೆ ಇರಲಿ ಬಿಡಿ,
ನಾವು ಎಣ್ಣೆತ್ತೋರಮ್ಮ. ಇವಾಗೆ ನಮ್ಮ ಮಗುಗೆ ಇಪ್ಪತ್ತ್ಮೂರು ವರ್ಷ, ಇನ್ನೂ ಐದಾರು ವರ್ಷ ಅಂದರೆ ಆತೈತೇನಮ್ಮ? ಆಗಲ್ಲ.
ಅದೆಲ್ಲ ಅಂತಂದ್ರೆ ಬೇರೆ ಕಡೆ ಕೊಟ್ಟು ಮದುವೆ ಮಾಡ್ರಿ ತಾತ, ಯಾತೇನು ಅಭ್ಯಂತರ ಇಲ್ಲ. ಶರಣ್ಯ ಅಮ್ಮ, ಇರೋದನ್ನ ಹೇಳ್ಬೇಕು, ಸುಮ್ಮನೆ ಅದನ್ನ ಮುಚ್ಚಿಟ್ಕೊಂಡು ಯಾಕಿರ್ಬೇಕು? ಇರೋ ವಿಷಯ ಎಲ್ಲ ಅವ್ರಿಗೆ ಹೇಳಿದ್ರೆ ತಾನೇ ಅವ್ರಿಗೂ ಅರ್ಥ ಆಗೋದು. ತಾತ, ಇರೋ ವಿಷಯನ ಹೇಳ್ತೀನಿ, ನೀವು ಬೇಜಾರು ಮಾಡ್ಕೊಂಬಿಡಿ. ಆದಿಶಂಕರಂಗೆ ನನ್ನ ಚೈತನ್ಯನ ನಮ್ಮ ಅಣ್ಣನಿಗೆ ಅಂತ ಹೇಳಿದ್ರಂತೆ. ಅದೆಲ್ಲ ಇವಾಗ ಆಗೋದಿಲ್ಲ ತಾತ. ನಾವು ದೊಡ್ಡವರಾಗಿದ್ವಿ, ನಮ್ಗೆ ಯಾವ್ದು ಸರಿ ಯಾವ್ದು ತಪ್ಪು, ನಮ್ಗೆ ಇಷ್ಟ ಆಗಿದ್ದು ಯಾವುದು ಇಷ್ಟ ಇಲ್ದಿದ್ದು ಯಾವುದು ಅಂತ ಆಯ್ಕೆ ಮಾಡ್ಕೊಳ್ಳೋ ಶಕ್ತಿ ನಮಗಿದೆ. ದಯವಿಟ್ಟು ಕ್ಷಮೆ ಇರಲಿ. ನಮ್ಮಣ್ಣ ಈ ಸದ್ಯಕ್ಕೆ ಇನ್ನೂ ನಾಲ್ಕೈದು ವರ್ಷ ಮದುವೆ ಆಗಲ್ಲ. ನಾನೂ ಅಷ್ಟೇ, ಈ ಸದ್ಯಕ್ಕೆ ಮದುವೆ ಆಗಲ್ಲ. ನಮ್ಮದೇ ಆದ ಕನಸಿದೆ, ಅದನ್ನು ನೆರವೇರಿಸ್ಕೊಬೇಕು. ಬೇಜಾರಾಗಬೇಡಿ ತಾತ, ಏನು ಇವ್ರು ಹಿಂಗೆ ಹೇಳ್ತಾರೆ ಅಂತ.
ಬೇಜಾರೇನಿಲ್ಲಮ್ಮ, ಖಂಡಿತ ಬೇಜಾರೇನಿಲ್ಲ. ಒಂದು ಹೆಣ್ಣು ಹುಟ್ಟಿದ ಮೇಲೆ ಒಂದು ಗಂಡಂತ ಹುಟ್ಟೇ ಹುಟ್ಟಿರ್ತಾನೆ, ಅವನು ಎಲ್ಲೋ ಇದ್ದೇ ಇರ್ತಾನೆ, ಆಯಿತಾ? ಅದ್ರಾಗ ಬೇಜಾರೇನಿಲ್ಲ. ನೀವು ಮುಂಚೆ ಹೇಳಿದ್ದೆ ಒಳ್ಳೇದಾಯಿತು. ಆ ಭಗವಂತನೇ ನಿಮ್ಮ ಮನೆಗೆ ನನ್ನನ್ನು ಕಳ್ಸಿದ್ನೇನೋ ಅಂತ ಅನ್ಕೊಂತ ಇದ್ದೀನಿ. ಖಂಡಿತ ಬೇಜಾರಿಲ್ಲಮ್ಮ, ಒಳ್ಳೆ ಮಾತೇ ಹೇಳ್ದೆ ನೀನು. ಇಲ್ಲ ನಾವು ಬರ್ತೀರಿ ಹೇಳ್ತೀರಿ ಅಂತ ಅನ್ಕೊಂಡಿರೋ ಬದಲು ಹಿಂಗೆ ಉತ್ತರ ಕೊಡೋದು ಸರಿಯಾಗಿ ಅದಮ್ಮ, ಸರಿಯಾಗದೆ ನೀನು ಮಾತಾಡಿರೋದು, ತಪ್ಪೇನಿಲ್ಲ.
ಹಂಗಲ್ಲ, ನಾನು ನಿಮ್ಮನ್ನ ನನ್ನ ತಂದೆ ಸಮಾನದವರು ಅಂತ ಅನ್ಕೊಂಡಿದ್ದೆ, ಎಷ್ಟೋ ಆಸೆ ಇಟ್ಕೊಂಡಿದ್ದೆ. ಇವಾಗ ನೋಡಿದ್ರೆ ನನ್ನ ಮಗನು ನಾಲ್ಕೈದು ವರ್ಷ ಮದುವೆನೇ ಆಗಲ್ಲ ಅಂತ ಹೇಳ್ತಾವನೆ. ಅದೇ ನನ್ನ ಮನ್ಸಿಗೆ ಬೇಜಾರಾಗ್ಬಿಟ್ಟೈತಪ್ಪ.
ನಾಲ್ಕೈದು ವರ್ಷ ಅಂತಂದರೆ ಆಗಲ್ಲಮ್ಮ, ಅಷ್ಟುವರೆಗೂ ಕಾಯೋಕ್ಕಾಗಲ್ಲ. ನಮ್ಮ ಮಗುಗೆ ಇಪ್ಪತ್ತ್ಮೂರು ವರ್ಷ ಇವಾಗೆ, ನಾಲ್ಕೈದು ಅಂತಂದರೆ ಮೂವತ್ತು ವರ್ಷ ಆಗ್ಬಿಡ್ತೈತೆ. ಮೂವತ್ತು ವರ್ಷ ಆದಮೇಲೆ ಅವ್ರ ಮಕ್ಳಿಗೆ ಕಳ್ಳನೇ ಇರಲ್ಲಮ್ಮ. ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿದ್ರೆ ಚೆನ್ನಾಗಿರ್ತದೆ. ಆಯ್ತಮ್ಮ, ನೀವು ಹೇಳಿದ್ದು ಒಳ್ಳೇದೇ ಆಯಿತು. ಸರಿ, ಬರೋಣೇನಮ್ಮ ನಾನು?
ಇಲ್ಲ, ಕೂತ್ಕೊಳ್ರಿ, ಹೋಗಿರಂತೆ.
ಇಲ್ಲಮ್ಮ, ನಾನು ಊರಿಗೆ ಹೋಗ್ಬೇಕು, ಅರ್ಜೆಂಟಾಗಿ ಕೆಲಸ ಅದೇ. ಸರಿ, ನಾನು ಇನ್ನು ಹೊರಡ್ತೀನಮ್ಮ. ಏನು ಬೇಜಾರು ಮಾಡ್ಕೊಂಬಿಟ್ರಿ ಬಿಡ್ರಿ. ಋಣಾನುಬಂಧ ಪಶುಪತ್ನಿ ಸುತಾಲಯ ಅಂತ ಯಾರು ಅನ್ನದ ಋಣ ಎಲ್ಲಿರ್ತದೋ ಅಲ್ಲಿಗೆ ಬರೋದು. ಇವಾಗ ನಿಮ್ಮ ಮಗನ ಆಗಲ್ಲ ಅಂತಂದರೆ ನನ್ನ ಮೊಮ್ಮಗಳ ಹಣೆ ಒಳಗೆ ನಿಮ್ಮ ಮಗನೇ ಅವಳಿಗೆ ಗಂಡಾಗಬೇಕಂದಿದ್ರೆ ಹಾಗೇ ಆಗ್ತದೆ. ನಾವೊಂದು ಪ್ರಯತ್ನ ಪಡೋದಷ್ಟೇ. ಬೇಜಾರು ಮಾಡ್ಕೊಂಬೇಡಮ್ಮ ಅಖಿಲಮ್ಮ, ನೀನು ಬೇಜಾರು ಮಾಡ್ಕೊಂಬೇಡ. ಸರಿನಮ್ಮ, ನಾನು ಇನ್ನು ಬರ್ತೀನಿ.
ಅಯ್ಯ ಪಾಪಿ ಮುಂಡೆ, ಮನೆ ಹೊಸ್ಲು ತುಳ್ಕೊಂಡು ಒಳಗೆ ಬಂದಿರೋ ದೊಡ್ಡ ಮನುಷ್ಯನ್ಗೆ ಇದೇನೇ ಮರ್ಯಾದೆ ಕೊಡೋದು ನೀನು? ಇದೇನೇ ಮರ್ಯಾದೆ ಕೊಡೋದು ಪಾಪಿಗ್ಲಾ? ನೀವು ಮಕ್ಕಳ ಇಲ್ಲ ಏನು ನನ್ನ ಶತ್ರುಗ್ಲಾ? ಬಾಯಿ ಮುಚ್ಕೊಂಡಿರೋಕ್ಕಾಗಲ್ಲ, ನಾನು ಒಬ್ಳಿದ್ದೀನಲ್ಲ ದೊಡ್ಡೋಳು, ಇಲ್ಲಿ ಮಾತಾಡ್ತೀನಲ್ಲ. ಅಮ್ಮ, ನೀನೇನೇನೋ ಮಾತಾಡ್ಬೇಡ, ಸುಮ್ಮನೆ ಇರಮ್ಮ ನೀನು. ಇರೋ ವಿಷಯ ಅವ್ರ ಹತ್ರ ಹೇಳ್ಬೇಕು ತಾನೆ. ಅಣ್ಣನ ಹೇಳಿದ್ನಲ್ಲ ನನ್ಗಿಷ್ಟ ಇಲ್ಲ ಅಂತ, ನಾನು ಹೇಳ್ದೆ ತಾನೆ ನನ್ಗಿಷ್ಟ ಇಲ್ಲ ಅಂತ. ನೀನು ಸುಮ್ಮನೆ ಮಾತಾಡ್ದೆ ಯೋಚನೆ ಮಾಡ್ಕೊಂಡಿದ್ರೆ ಥು! ಇಂಥ ಮಕ್ಕಳು ಇರೋ ಬದಲು ಎಲ್ಲಾದ್ರೂ ಹೋಗಿ ಸಾಯೋದ್ಮೇಲೆ.
ನಾನು ವಿಷಜಂತುಗೆ ಹಾಲು ಹಾಕಿದ್ ಅನ್ಸ್ತೈತೆ. ವಿಷಜಂತು ಯಾವತ್ತಿದ್ರು ಅಮೃತ ಕಕ್ಕಲ್ಲ, ವಿಷನೇ ಕಕ್ಕೋದು. ಪಾಪಿ ಮುಂಡೆವ, ನೀವಂತೂ ಉದ್ಧಾರ ಆಗಲ್ಲ. ಏನಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀನು? ಹಾಂ, ಎಂಥ ಮನೆ, ಎಂಥ ಮನೆ ತರದವ್ರವ್ರು, ಶಾನ್ ಬೊಗ್ರು. ಸುತ್ತು ಊರಿಗೆಲ್ಲ ಅಪ್ಪ ನೋಡಿದ್ರೆ ಕೈ ಮುಗಿತವೆ. ಅವ್ರ ಮನೆಗೆ ನೀನು ಹೋಗಲ್ಲ ಅಂತೀಯ, ಅವ್ರ ಮನೆಯಿಂದ ಹೆಣ್ಣು ಬೇಡ ಅಂತ ಅವನು ಹೇಳ್ತಾನೆ. ನೋಡುವ, ಒಂದಲ್ಲ ಒಂದು ದಿವಸ ನೀವು ಪಶ್ಚಾತ್ತಾಪ ಪಡೇ ಪಡ್ತೀರಾ. ಅಯ್ಯೋ, ಅವ್ರ ಮನೆಗೆ ನಾವು ಹೋಗ್ಬೇಕಾಗಿತ್ತು, ಅವ್ರ ಸಂಬಂಧಕ್ಕೆ ನಾವು ಬೆಳೆಸ್ಬೇಕಾಗಿತ್ತು ಅಂತ ಪಶ್ಚಾತ್ತಾಪ ಪಡೇ ಪಡ್ತೀರಾ. ಅದನ್ನ ಈ ಕಣ್ಣಿಂದ ನಾನು ನೋಡೇ ನೋಡ್ತೀನಿ, ನೋಡೇ ಬಿಡೋಣ. ಹ್ಞೂ, ನಾವ್ಯಾವ ಕಲ್ ಪಶ್ಚಾತ್ತಾಪ ಪಡಬೇಕು ಅವ್ರನ್ನ ನೆನ್ಸ್ಕೊಂಡು? ಹೋಗಮ್ಮ, ಅಂತ ಕರ್ಮ ನಮ್ಗೇನಿಲ್ಲ. ಹಾಳಾದ್ ಮುಂಡೆವ, ಎಂಥ ಬಂಗಾರದಂಥ ಸಂಬಂಧ ಅನ್ಯಾಯವಾಗಿ ಹೊರಟೋಯ್ತು ಸಂಬಂಧ. ಇವನು ಐದಾರು ವರ್ಷ ಆಗಲ್ಲ ಅಂತಂದ್ರೆ ವಯಸ್ಸಿಗೆ ಬಂದಿರೋ ಮಗಳನ್ನ ಎಷ್ಟು ದಿನ ಅಂತ ಇಟ್ಕೊಂತಾರೆ? ಎಂಥ ಜನನಪ್ಪ. ಇವ್ರು ನನ್ನ ಮಕ್ಳೇನಾ? ನಾಲ್ಕು ಅಕ್ಷರ ಕಲ್ತಿದ್ರಿ ಅಂತ ಎಷ್ಟು ಮೆರಿತಾರೆ ನೋಡು. ಅಯ್ಯೋ, ಶಾನ್ ಬಗ್ರ ಮನ್ಸಿಗೆ ಎಷ್ಟು ಬೇಜಾರು ಮಾಡ್ಕೊಂಡ್ರೋ ಏನೋ ಪಾಪ. ಅಯ್ಯೋ, ಎಷ್ಟು ಮನ್ಸಿಗೆ ಬೇಜಾರು ಮಾಡ್ಕೊಂಡ್ರೋ ಏನೋ. ಅಲ್ಲ, ಇವ್ರು ಯಾರೋ ಕರ್ಕೊಂಬಂದು ಈ ಮನೆಗೆ ಬಿಟ್ಬಿಟ್ಟು ಹೊರಟೋಗ್ಬಿಟ್ರಲ್ಲ ನನ್ನ. ನಾನು ಬೇರೆ ಮನೆಗೆ ಇದ್ದಿದ್ದು, ಇಲ್ಲಾಕಿದ್ದೀನಿ. ಅಯ್ಯೋ ಭಗವಂತ, ಏನಪ್ಪ ಮಾಡೋದು? ಕಣ್ಣುಗಳು ಏನನ ಕಿಡ್ನಿಗಳು ಏನನ್ನ ಕಿತ್ಕೊಂಬಿಟ್ರೆ ಏನು ಮಾಡೋದು? ಅಯ್ಯೋ, ಏನಪ್ಪ ಮಾಡೋದು? ತಡಿ ತಡಿ, ನಮ್ಮ ಯಜಮಾನ್ಕೊಂದು ಫೋನ್ ಮಾಡ್ತೀನಿ. ಹಲೋ ಹಲೋ
ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು
ಹಲೋ,
ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು. ಹಾಂ, ಹಲೋ ಹಲೋ,
ಎಲ್ಲಿದ್ಯಾ ಎಲ್ಲಿದ್ಯಾ?
ರೈಲಾಗಿದ್ದೀನಿ ರೈಲಾಗಿದ್ದೀನಿ.
ಆರು ಏಳು ವರ್ಷದಿಂದ ನೀನು ರೈಲಾಗ ಬರೋಟನಾ? ಹಾಂ, ಅದೆಂತ ರೈಲ್ ಅದು?
ಏ ರೈಲು ಪಂಚರ್ ಪಂಚರ್ ಆಗೋಗದೆ ಇವಾಗ, ತಿರ್ಗಾ ಸರಿ ಮಾಡ್ತಾವ್ರೆ. ಸರಿ ಇಲ್ಲ ರೈಲು, ನಾನೇನು ಮಾಡಲಿ ಹೇಳು? ನೀನೇ ಏನೇನೋ ಒಂದು ಹೆಲಿಕಾಪ್ಟರ್ ಕಳಿಸ್ಬಿಡು ಹೋಗ್ಲಿ.
ಹೆಲಿಕಾಪ್ಟರ್ ಕಳ್ಸೋಷ್ಟು ಸಾವುಕಾರನಲ್ಲ ನಾನು. ಇವ್ರು ಯಾರು ಮನ್ಕೋ ತಂದು ಬಿಟ್ಬಿಟ್ಟವ್ರು ನನ್ನ. ನಂಗೆ ದಿಗ್ಲಾತ ಇದೆ, ಕಣ್ಣುಗಳು ಕಿಡ್ನಿಗಳು ಏನೋ ಕಿತ್ಕೊಂಡ್ಬಿಡ್ತಾರೇನೋ ಅಂತ.
ಏನು ಇಪ್ಪತ್ತು ವರ್ಷ ಹುಡುಕಿ ನೋಡಿ ನೀನು, ಪಾಪ ಕಣ್ಣುಗಳು ಕಿಡ್ನಿಗಳು ಕಿತ್ಕೊಳ್ಳೋದು. ವಯಸ್ಸಾಗಿರೋರು ಕಿತ್ಕೊಳ್ಳಲ್ಲ, ಎಲ್ಲೋ ಒಂದು ಹತ್ರ ಬಾಯಿ ಮುಚ್ಕೊಂಡು ಬಿದ್ದಿರೋ, ಬಂದು ಕರ್ಕೊಂಬತ್ತೀನಿ.
ಅಲ್ಲ, ರೈಲ್ ಓಡ್ಸಂತ ತಿಳಿಯಲ್ಲ ಅಂತ ಕಲ್ಲು ಮುಳ್ಳುಗಳಿರೋದು ನೋಡ್ಕೊಂಡು ಓಡ್ಸಕ್ಕಾಗಲ್ಲ ಅವನು.
ಅದೇ ಅದೇ ಇವಾಗ ಹೋಗಿ ಕೇಳ್ತೀನಿ.
ಇಲ್ಲ, ಫೋನ್ ಎತ್ಕೊಂಡು ಕೊಡುವ, ನಾನು ಸರಿಯಾಗಿ ಬೈತೀನಿ ನೋಡ. ರೈಲ್ ಓಡ್ಸಂತ ಏನ್ ಕಲ್ಲು ಮುಳ್ಳು ಏನ್ ತಿಳಿಯಲ್ಲ ಅಂತ ಅವನ್ಕ? ಎಷ್ಟು ದಿನದಿಂದ ಪಂಚರ್ ಆತ ಇರೋದು?
ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು. ಏ ರೈಲು ಆತದ ರೈಲು ಆತದೆ, ಕೇಳಿಸ್ತಾ ಇಲ್ಲ ಏನೋ. Hello hello hello
hello hello, ಅಯ್ಯೋ ಫೋನಿಗೆ ಬಿಟ್ನ ಏನೋ. ಹಲೋ,
ಹ್ಞೂ ಹೇಳಿ ಹೇಳಿ, ಇವಾಗ ಕೇಳಿಸ್ತಾ ಇದೆ ಹೇಳ.
ಆ ಪಕ್ಕದ ಮನೆ ಪಂಕಜ ಎತ್ತೋದ್ಲ?
ಯಾವ ಪಂಕಜ? ಲೇ ನಿನ್ನ ಫೋನಿಕ್ಕು, ನಾನು ಬರ್ತಾ ಇದ್ದೀನಿ ಇಕ್ಕು.
ಅಯ್ಯೋ ಬಿರಿನ ಬಪ್ಪ, ಇವ್ರು ಯಾರೋ ಇಲ್ಲಿ ತಂದು ಬಿಟ್ಬಿಟ್ಟವ್ರು ನನ್ನ. ದಿಗ್ಲಾತದೆ.
ಓ ಬರ್ತೀನಿ ಬರ್ತೀನಿ, ಸರಿ ಬಿಡು.
ರೈಲು ಓದ್ತದ ಓದ್ತದೆ.
ಹ್ಞೂ ಹ್ಞೂ ಸರಿ ಸರಿ. ಕೋ ಗುಂಡಕ್ಕ.
ಓ, ಇವಳಿಗೆ ಬಂತಮ್ಮ ತಿರ್ಗಾ ರೋಗ. ಅಯ್ಯೋ ಭಗವಂತ. ಏನ ಏನು ಹೇಳು?
ನಮ್ಮ ಮನೆ ಕರ್ಕೊಂಡು ನಾನು ಬಿಟ್ಬಿಡು, ನಾನು ಇಲ್ಲಿರಲ್ಲ.
ಏ, ಇದು ನಿನ್ನ ಮನೆ, ಬಾಯಿ ಮುಚ್ಕೊಂಡು ಇಲ್ಲಿ ಬಿತ್ತೀರ ನೀನು? ಇವಳ್ದೊಂದು ತಲೆನೋವು ನಂಕ. ಲೇ, ಎತ್ತ ಹೋಗ್ತಾ ಇದೆಯಾ ಅಂಬುಜಿ? ಅಯ್ಯೋ, ಇವಳು ಅಟ್ಟುರ್ದೋಗ ಏನೋ ಒಂದು ಗತಿ ಮಾತಾಡಲ್ಲಮ್ಮ ಇವಳು.
ನಾನು ಓದ್ತೀನಿ ಹೋಗಿ ನಮ್ಮೂರ್ಕ ಬಸ್ ಹಾಕ್ಬಿಟ್ಟು, ನಾನು ಇಲ್ಲಿರಲ್ಲ.
ಲೇ ಸರೋಜಿ, ಸರೋಜಿ.
ಏನತ್ತೆ?
ಲೇ, ಇವಳು ಓದ್ತಾವಳೆ, ಇವಳು ನಂಗೆ ಹಿಡ್ಕ ಬಾರೆ.
ಯಾರು?
ಅಯ್ಯೋ, ಅವಳಿಗೆ ಯಾಕೋ ತಲೆ ಸರಿ ಇಲ್ಲ ಲೇ. ಒಂದ್ ಕಿತ ಇದ್ದಂಗೆ ಒಂದ್ ಕಿತ ಜ್ಞಾನ ಇರಲ್ಲ. ಅಂಬುಜಿ ಎತ್ತ ಓದ್ತಾವಳು ನೋಡಿ, ಹಿಡ್ಕೋ ಹೋಗೆ.
ಅತ್ತೆ, ಅತ್ತೆ.
ಅಯ್ಯೋ, ಏನಮ್ಮ ಮಾಡೋದು? ಎಲ್ಲ ತಪ್ಸ್ಕಿಪ್ಸ್ಕೊಂಬಿಟ್ರೆ. ಲೇ, ಓಡೆ ಓಡೆ.
ಅತ್ತೆ, ಅತ್ತೆ, ಹೋಗ್ರೆ ಕಂತ್ರಿ ಮುಂಡಿಗ್ರ, ನನ್ನ ಕಣ್ಣುಗಳು ಕಿಡ್ನಿಗಳು ಕಿತ್ಕೊಳಕ್ತಾನೆ. ನಾನು ಬಸ್ಸಕ್ಕೆ ಹೋಗ್ತೀನಿ ಹೋಗು.
ಹಿಡ್ಕಳೆ ಹಿಡ್ಕಳೆ, ಎಲ್ಲಂತಾನೆ ಹಿಡ್ಕೋದ್ವಾ?
ಅತ್ ನೋಡತ್ತೆ, ಎಷ್ಟು ದೂರ ಹೋಗೋಳೆ. ಮುಂದುವರಿಯುವುದು.